ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ಬಡ ಕುಟುಂಬದ ಮಕ್ಕಳಿಗೆ ನಾವು ಒಂದು ನೆರವಾಗೋಣ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. 18 ವರ್ಷದೊಳಗಿನ ಮಕ್ಕಳಿಗೆ ಒಂದು ವೇಳೆ ಹೃದಯ ಸಂಬಂಧಪಟ್ಟ ಕಾಯಿಲೆ ಇದ್ದರೆ ದಯಮಾಡಿ ಅದನ್ನು ಮುಚ್ಚಿಕೊಳ್ಳಬೇಡಿ. ನಿಮ್ಮಲ್ಲಿ ಹಣವಿಲ್ಲ ಎಂದು ಟೆಸ್ಟಿಗೆ ಹೋಗಲಿಕ್ಕೆ ನೀವು ತಡ ಮಾಡಬೇಡಿ. ನಿಮಗೆ ಒಂದು ಅಪೂರ್ವವಾದ ಅವಕಾಶವಿದೆ. ಮಂಗಳೂರಿನ ಅಮೃತಾನಂದಮಯಿ ಮಠ ಇದೆ, ನಿಮಗೆಲ್ಲ ಗೊತ್ತು ಅಥವಾ ಗೊತ್ತಿಲ್ಲದೇ ಇರಬಹುದು. ಅಮೃತಾನಂದಮಯಿ ದೇವಿಯವರು ತುಂಬಾ ಸಾಮಾಜಿಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಇಡೀ ದೇಶದಲ್ಲಿ ತುಂಬಾ ಒಂದು ಒಳ್ಳೊಳ್ಳೆ ಸಮಾಜ ಕೆಲಸವನ್ನು ಮಾಡಿದ್ದಾರೆ. ಅವರ ಆಶ್ರಯದಲ್ಲಿ ಬೋಳೂರಿನ ಮಠದಲ್ಲಿ ಜನವರಿ 19ರಂದು ಬೆಳಗ್ಗೆ 9ರಿಂದ ಸಂಜೆ 3ರ ತನಕ 18 ವರ್ಷದೊಳಗಿನ ಮಕ್ಕಳಿಗೆ ಹೃದಯ ಸಂಬಂಧಿತ ಕಾಯಿಲೆ ಇದ್ದಲ್ಲಿ ಟೆಸ್ಟ್ ಮಾಡ್ತಾರೆ, ಅವರೇ ಟೆಸ್ಟ್ ಮಾಡ್ತಾರೆ. ಅಂದರೆ ಅವರ ಕೊಚ್ಚಿನಲ್ಲಿರುವ ಹೈಟೆಕ್ ಹಾಸ್ಪಿಟಲಿನ ಹೃದಯ ಸಂಬಂಧಿತ ಡಾಕ್ಟರ್ ಅವರೇ ಬರ್ತಾರೆ. ಅವರು ಬಂದು ಮಕ್ಕಳನ್ನು ಒಮ್ಮೆ ಏನು ಟೆಸ್ಟ್ ಮಾಡಿ ಅವರಿಗೆ ಏನೆಲ್ಲ ಸಮಸ್ಯೆ ಇದೆ ಅಂತಹ ನೋಡಿ, ಅವರಿಗೆ ಒಂದು ವೇಳೆ ಆಪರೇಷನ್ ಇದ್ದಲ್ಲಿ ಫ್ರೀ ಆಫ್ ಕಾಸ್ಟ್, ಅಂದರೆ ಯಾವುದೇ ಹಣ ಕಟ್ಟದೆ ಕೊಚ್ಚಿನಲ್ಲಿ ಅವ್ರದ್ದೇ ಆದಂತಹ ಒಂದು ಹೈಟೆಕ್ ಆಸ್ಪತ್ರೆಯಲ್ಲಿ ಆಪ್ರೇಷನನ್ನು ಮಾಡಲಾಗ್ತದೆ. ಒಂದು ವೇಳೆ ನಿಮಗೆ ಇಂತಹ ಮಕ್ಕಳು ನಿಮ್ಮ ಗಮನಕ್ಕೆ ಬಂದರೆ ದಯಮಾಡಿ ಅವರಿಗೆ ವಿಷಯವನ್ನು ತಿಳಿಸಿ. ಯಾಕೆಂದರೆ ಫ್ರೀ ಕಾಸ್ಟ್ ಅಂದರೆ ಯಾವುದೇ ಹಣ ಕಟ್ಟಲಿಕ್ಕಿಲ್ಲದೆ, ಯಾವುದೇ ಫೀಸನ್ನು ಕಟ್ಟದೆ ಸುಮಾರು ನಿಮಗೆ 2.5ರಿಂದ 5 ಲಕ್ಷದವರೆಗೆ ಹಾಸ್ಪಿಟಲಲ್ಲಿ ಖರ್ಚಾಗ್ತದೆ. ಇಂತಹ ಹಣವನ್ನು ಯಾರಿಗೆ ಕಟ್ಟಲು ನಿಶಕ್ತರಿರ್ತಾರೋ ಅಂಥವರಿಗೆ ಇದೊಂದು ಅಪೂರ್ವವಾದಂತಹ ಸಮಯ ಅಂತ ಹೇಳ್ಬೋದು. ಈ ಹಣವನ್ನು ಯಾವುದೇ ರೂಪದಲ್ಲಿ ಅವರಿಗೆ ಕಟ್ಟಲಿಕ್ಕೆ ಇಲ್ಲ. ದಯಮಾಡಿ ಏನು ನಿಮಗೆ ಅಲ್ಲದಿದ್ದರೂ ಅಥವಾ ನಿಮ್ಮ ಫ್ಯಾಮಿಲಿಯವರಿಗೆ ಅಲ್ಲದಿದ್ದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಯಾರಿಗಾದರೂ ಒಂದು ಬಡ ಕುಟುಂಬದವರಿಗೆ ಒಂದು ಯೂಸ್ ಆಗ್ತದೆ ಸ್ನೇಹಿತರೆ. ಆದಷ್ಟು ಈ ವಿಡಿಯೋವನ್ನು ಸ್ಪ್ರೆಡ್ ಮಾಡಿ. ಯಾಕಂತ ಹೇಳಿದರೆ ಇದೊಂದು ಫ್ರೀಯಲ್ಲಿ ಆಗುವಂತಹ ಟ್ರೀಟ್ಮೆಂಟ್. ನೋಡಿ, ನಿಮಗೆ ಅದರಲ್ಲಿ ನಂಬರ್ ಕೊಟ್ಟಿರ್ತಾರೆ. ನಾನು ಡಿಸ್ಪ್ಲೇಯಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ಹಾಕಿದ್ದೇನೆ. ಆ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಆ ಪ್ಲೇಸ್ ಗೊತ್ತಿಲ್ಲ ಅಂತ ಹೇಳಿದರೆ ಅವರು ಮಂಗಳೂರಲ್ಲಿ ಬೋಳೂರು ಎಲ್ಲಿ ಬರ್ತದೆ, ಯಾವ ಲೊಕೇಶನಲ್ಲಿ ಮಠ ಬರ್ತದೆ ಅಂತ ಹೇಳಿ ಅವರು ಹೇಳ್ತಾರೆ ಸ್ನೇಹಿತರೆ. ದಯಮಾಡಿ ದಯಮಾಡಿ ಈ ವಿಡಿಯೋವನ್ನು ಸ್ಪ್ರೆಡ್ ಮಾಡಿ ಸ್ನೇಹಿತರೆ. ಬಡ ಮಕ್ಕಳಿಗೆ ನಾವು ಒಂದು ಸಹಾಯ ಮಾಡೋಣ. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ಕಂಡೀಷನ್ಗಳಿಲ್ಲ. ಇದಕ್ಕೆ ಅರ್ಹವಾದ ಮಕ್ಕಳಿಗೆ ಫ್ರೀ ಕಾಸ್ಟಲ್ಲಿ ಟ್ರೀಟ್ಮೆಂಟ್ ಮಾಡಿ, ಆಪ್ರೇಷನ್ ಮಾಡಿ, ಮಕ್ಕಳನ್ನು ಒಂದು ಸಮಾಜದಲ್ಲಿ ಆರೋಗ್ಯವಂತರಾಗಿ ಮಾಡಲು ಅವರೊಂದು ಅಭಿಯಾನವನ್ನು ಯೋಜಿಸಿದ್ದಾರೆ ಸ್ನೇಹಿತರೆ. ಅದಕ್ಕೆಲ್ಲರೂ ನಾವು ಕೈ ಜೋಡಿಸಿ ಬಡ ಮಕ್ಕಳಿಗೆ ನಾವು ಸಹಾಯ ಮಾಡೋಣ. ನಮ್ಮ ಕೈಯಲ್ಲೂ ಹೇಗೂ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ, ಬೇರೆಯವರಾದರೂ ಸಹಾಯ ಮಾಡುವಾಗ ನಾವು ಅದಕ್ಕೆ ಕೈ ಜೋಡಿಸಿ ನಾವೊಂದು ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡುವಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ದಯಮಾಡಿ ಇದನ್ನು ಗಮನಿಸಿ, ಈ ಒಂದು ವಿಷಯವನ್ನು ಸ್ಪ್ರೆಡ್ ಮಾಡಿ ಸ್ನೇಹಿತರೆ. ನಾವು ಬಡ ಮಕ್ಕಳಿಗೆ ನೆರವಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.